Audio Jungle.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯ, ಏಕತೆ. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ಸಮಾನತೆಯನು. ನಿನ್ನ ಲೇಖನಿಯ ಬರಹ ಘೋಷ, ಭೀಮ ಗರ್ಜನೆ.
ರಾಯಚೂರು ಜಿಲ್ಲೆ ಲಿಂಗಸ್ಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ಸಮೀಪವಿರುವ ಮೇಧ ವೀರಾಯನಕೋಟ ಗ್ರಾಮದಲ್ಲಿ ಇದೇ ತಿಂಗಳ 14ರ ಸೋಮವಾರದಂದು ಬೆಳಗ್ಗೆ 10 ಗಂಟೆಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣಗೊಳ್ಳಲಿದೆ. ದಲಿತ ಮುಖಂಡರಾದಂತಹ ಜಮದಗ್ನಿ ಕೋಟ ಅವರ ಬಹುದಿನದ ಕನಸು ನನಸಾಗಲಿದೆ. ಜಮದಗ್ನಿ ಕೋಟ ಅವರ ಆಸೆಯಂತೆ ಕೋಟ ಗ್ರಾಮದಲ್ಲಿ ಗ್ರಾಮಸ್ಥರೆಲ್ಲ ಒಗ್ಗೂಡಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಪ್ರತಿಷ್ಠಾಪನೆ ಮಾಡಲಿದ್ದಾರೆ. ಲಿಂಗಸ್ಗೂರು ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣಗೊಂಡಿದೆ. ಕೋಟ ಎಂಬ ಪುಟ್ಟ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಲು ಹಲವಾರು ಜನರು ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ತನು ಮನದಿಂದ ದಲಿತ ನಾಯಕರಾದಂತಹ ಜಮದಗ್ನಿ ಕೋಟ ಅವರಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಲು ಸಹಕಾರ ನೀಡಿದ್ದು, ಇದೇ ವೇಳೆ ಜಮದಗ್ನಿ ಅವರು ಎಲ್ಲರ ಸಹಾಯವನ್ನ ಸ್ಮರಿಸಿದ್ದಾರೆ.
ಕೋಟಾ ಗ್ರಾಮದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿಯ ಭವ್ಯ ಪ್ರತಿಮೆ ನಿರ್ಮಾಣಗೊಂಡಿದ್ದು, ಅಕ್ಟೋಬರ್ 14ರ ಸೋಮವಾರ ಬೆಳಗ್ಗೆ ಅನಾವರಣವಾಗಲಿದೆ. ಈ ಸ್ಮರಣೀಯ ಸಮಾರಂಭಕ್ಕೆ ಗ್ರಾಮದ ಮುಖಂಡರಾದಂತಹ ಶಿವಣ್ಣ ನಾಯಕ್, ಜಮದಗ್ನಿ ಕೋಟ, ಆನಂದ್ ಮಲ್ಲಪ್ಪ, ಬಸವರಾಜ್, ಮಲ್ಲೇಶ್, ಮೌನೇಶ್, ಕಾಟಪ್ಪ, ಶಿವಪ್ಪ, ರಂಗನಾಥ್, ಖಾಜಾ ಸಾಬ್, ಹಯಂ ಪಾಷಾ ಸೇರಿದಂತೆ ಹಲವಾರು ರಾಜಕೀಯ ಮುಖಂಡರು ಮತ್ತು ಪರಮ ಪೂಜ್ಯ ಕಬೀರ್ ಸ್ವಾಮೀಜಿ, ಸಿದ್ದರಾಮಾನಂದ ಸ್ವಾಮೀಜಿ, ಡಾಕ್ಟರ್ ಪಿ ವಿಜಯ್ ಕುಮಾರ್, ಧರ್ಮ ಕೇಂದ್ರ ಗುರುಗಳಾದಂತಹ ಸೈಯದ್ ಯೂನಿಸ್ ಮುಕ್ತಿ ಹಾಗೂ ಪ್ರಗತಿಪರ ಸಂಘಟನೆ ಮುಖಂಡರು, ಸಮಸ್ತ ಕೋಟಾ ಗ್ರಾಮದ ಗ್ರಾಮಸ್ಥರು ಸಾಕ್ಷಿಯಾಗಲಿದ್ದಾರೆ. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದಗಣಿ.
ರಾಯಚೂರು ಡಿಸ್ಟಿಕ್, ಲಿಂಗಸೂರು ತಾಲೂಕು, ಮೇಧಾವಿರಾಯನ ಕೋಟ ಈ ಗ್ರಾಮದಲ್ಲಿ ಅಕ್ಟೋಬರ್ 14ನೇ ತಾರೀಕಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಉದ್ಘಾಟನಾ ಸಮಾರಂಭ ಇದೆ. ಆ ಒಂದು ನಿಮಿತ್ತವಾಗಿ ಈ ಒಂದು ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಸಿದ್ಧಬಸವ ಕಬೀರ್ ಮಹಾಸ್ವಾಮಿಗಳು ಚಿಗರಳ್ಳಿ ಇವರು ಸಹ ಒಂದು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಜೊತೆಗೆ ಉದ್ಘಾಟಕರಾಗಿ ನಮ್ಮ ರಾಯಚೂರು ಲೋಕಸಭೆ ಸಂಸದರಾಗಿರ್ತಕ್ಕಂಥ ಜಿ ಕುಮಾರ್ ನಾಯ್ಕ ಅವರು ಸಹ ಈ ಒಂದು ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಇವತ್ತು ಮಾನಪ್ಪ ವಜ್ಜಲ್ ಶಾಸಕರು ಹಾಗೂ ಶರಣಗೌಡ ಬಯ್ಯಾಪುರ್ ವಿಧಾನ ಪರಿಷತ್ ಸದಸ್ಯರು, ಎ ವಸಂತ್ ಕುಮಾರ್ ನಾಮನಿರ್ದೇಶನ ವಿಧಾನ ಪರಿಷತ್ ಸದಸ್ಯರು ಮತ್ತು ಡಿ.ಎಸ್. ಹುಲಿಗೇರಿ ಅವರು ಮಾಜಿ ಶಾಸಕರು, ಅದೇ ರೀತಿಯಾಗಿ ನಮ್ಮ ಎಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಸಂಸ್ಥಾಪಕರಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕ, ಯುವ ನಾಯಕ, ದಲಿತ ಪರ ಹೋರಾಟಗಾರ ಡಾಕ್ಟರ್ ಕೆ.ಎಂ. ಸಂದೇಶ್ ಅವರು ಕೋಲಾರ, ಇವರು ಸಹ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಆ ಒಂದು ನಿಮಿತ್ತವಾಗಿ ಅಕ್ಟೋಬರ್ 14ನೇ ತಾರೀಕಿನ ದಿನ ನಮ್ಮ ಗ್ರಾಮದಲ್ಲಿ ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ನಿಮಿತ್ತವಾಗಿ ಲಿಂಗಸೂರು ತಾಲೂಕಿನ ಎಲ್ಲ ನನ್ನ ದಲಿತ ಬಂಧುಗಳು, ಅದೇ ರೀತಿಯಾಗಿ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರಮುಖ ಮುಖಂಡರು ಸಹ ಆಗಮಿಸಲಿದ್ದಾರೆ. ಎಲ್ಲರೂ ಸಹಕಾರ ಮಾಡಬೇಕು. ಜೊತೆಗೆ ಈ ಒಂದು ಮೂರ್ತಿಯನ್ನು ಆವತ್ತಿನ ಕಾರ್ಯಕ್ರಮದಲ್ಲಿ ಭಾಳ ವಿಜೃಂಭಣೆಯಿಂದ ಒಂದು ಉದ್ಘಾಟನೆ ಮಾಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ಒಂದು ಭಿನ್ನ ಅಭಿಪ್ರಾಯಗಳನ್ನು ಇರದೆ ಬಂದು ಈ ಕಾರ್ಯಕ್ರಮ ಯಶಸ್ಸುಗೊಳಿಸಬೇಕೆಂದು ಎಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಇದೇ ತಿಂಗಳು ಅಕ್ಟೋಬರ್ 14ನೇ ತಾರೀಕಿನಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನು ಅನಾವರಣ ಮಾಡಲಿಕ್ಕೆ ನಮ್ಮ ಊರಿನ ಸಾರ್ವಜನಿಕರು, ಎಲ್ಲ ಹಿರಿಯರು ಎಲ್ಲರೂ ಸಹಕರಿಸಿದ್ದೇವೆ. ಮತ್ತು ನಮ್ಮ ತಾಲೂಕದವರು, ರಾಜಕೀಯ ಮುಖಂಡರು ಅವತ್ತಿನ ದಿವಸ ಎಲ್ಲರೂ ಆಗಮಿಸುತ್ತಿದ್ದಾರೆ. ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ಈ ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿಯನ್ನು ಅನಾವರಣ ಮಾಡಲು ನಮ್ಮ ಎಲ್ಲ ಸಹಕಾರ, ನಮ್ಮ ಊರಿನ ಗ್ರಾಮಸ್ಥರದ್ದು ಎಲ್ಲ ಸಹಕಾರ ಇರ್ತದೆ.
ಇದೇ ತಿಂಗಳ ಅಕ್ಟೋಬರ್ 14ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಆವರಣವನ್ನು ನೆರವೇರಿಸಲು ಎಲ್ಲ ಊರಿನ ಹಿರಿಯ ಮುಖಂಡರು ಮತ್ತು ಗ್ರಾಮಸ್ಥ ಸಾರ್ವಜನಿಕರು ಎಲ್ಲರೂ ಒಮ್ಮತ ಮೇರೆಗೆ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಿದ್ದೇವೆ. ಮೇಲು ಕಾಣಿಸಿದ ವಿಚಾರದಲ್ಲಿ ನಮ್ಮ ಜಮದಗ್ನಿ ಕೋಟವರು ಎಲ್ಲರೂ ಮನವೊಲಿಸಿಕೊಂಡು ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನೆರವೇರಿಸ್ತಾ ಬಂದಿದ್ದಾರೆ. ಇನ್ನು ಮುಂದೆ ಎಲ್ಲ ಸಹಕಾರ, ಎಲ್ಲ ಸಮಾಜದ ಸಹಕಾರದಿಂದ ಅವರು ಬಹಳಷ್ಟು ಎಲ್ಲ ಕೆಲಸಗಳಲ್ಲಿ ಮುಂದಾಗಿ ಅವರು ನೆರವೇರಿಸ್ತಾರೆ ಅಂತೇಳಿ.
ಇವತ್ತು ಈ ಅಂಬೇಡ್ಕರ್ ಪುತ್ಥಳಿ ಈ ಒಂದು ಈ ಮಟ್ಟಕ್ಕೆ ಆಗ್ಬೇಕಾಯ್ತು ಅಂದ್ರೆ ನಮ್ಗಿಂತಲೂ ಶ್ರಮ ಇಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಯುವಕರು, ನಮ್ಮ ಯುವಕರು, ದಲಿತ ಬಂಧುಗಳು ಎಲ್ಲರೂ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ಅವರು ತೆಗ್ಗು ತೋಡೋದಾಗಿರ್ಬೋದು, ಕಾಲಮ್ ಹಾಕೋದಾಗಿರ್ಬೋದು, ಆ ಛತ್ತು ವ್ಯವಸ್ಥೆ ಮಾಡೋದಾಗಿರ್ಬೋದು, ಎಲ್ಲ ವಿಷಯ ಸಂಬಂಧಪಟ್ಟಂಗೆ ಭಾಳಷ್ಟು ಕೆಲಸ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಮಲ್ಲಪ್ಪ ಬಂಗಿಯವರು ಹಗಲಿರುಳು ದುಡಿದಾರೆ, ಎಲ್ಲ ಇಡೀ ಊರು ಮಂದಿ ನೋಡಿರ್ತಕ್ಕಂಥದ್ದು. ಅವರು ಶ್ರಮ ಭಾಳ ಇದೆ ಇದಕ್ಕೆ. ಅವರಿಗೆ ಸಹ ನಾನು ಭೀಮ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಇವತ್ತು ಎಲ್ಲರೂ ಸಹಕಾರ ಮಾಡಿದ ಅದಕ್ಕೆ ಎಲ್ಲರಿಗೂ ಇವತ್ತು ಊರಿನ ಸಾರ್ವಜನಿಕರು ಸಹ ಭೀಮ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.